ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿದ್ರೆ ನಮ್ಗೆ ನೆನಪಾಗುವಂತ ನಮ್ಮ ಉಡುಪಿಯ ಸಂಭ್ರಮಾಚರಣೆ. ಅದರಲ್ಲೂ Ravi Katapady ಅವರು ವಿಶಿಷ್ಟವಾದಂತ ವೇಷವನ್ನು ಧರಿಸಿ ಬಡ ಮಕ್ಕಳ ಚಿಕಿತ್ಸೆಗಾಗಿ ಕೋಟಿ ರೂಪಾಯಿಗಳನ್ನು ಕೊಟ್ಟಂತ ಧೀಮಂತ ನಾಯಕ. ಸೊ ಅವ ಇವತ್ತು ನಾವು ಅವ್ರ ಜೊತೆ ಬಂದಿದ್ದೇವೆ, ಅವ್ರ ಜೊತೆ ಮಾತಾಡ್ಲಿಕ್ಕಿದ್ದೇವೆ. ಮೊದಲನೇದಾಗಿ Ravi Katapady ಅವರಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ.
ನಿಮಗೂ ಹಾಗೂ ಎಲ್ರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
ಆ, ನಿಮ್ಮ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತುಂಟು. ಈ ವರ್ಷ ಯಾವ ವೇಷವನ್ನ ಧರಿಸ್ತಾ ಇದ್ದೀರಿ ಮತ್ತೆ ಸಾಕಷ್ಟು ವಿಷಯಗಳನ್ನ ಕೇಳ್ಪಟ್ಟೆ, ಅದಕ್ಕೆ ಆ ನಿಮ್ಮಿಂದಲೇ ಉತ್ತರವನ್ನ ನಾವೆಲ್ಲರೂ ನಿರೀಕ್ಷಿಸಿದ್ದೇವೆ. ಆ, ಈ ವರ್ಷ ಯಾವ ವೇಷ ಹಾಕ್ತಿದ್ದೀರಾ ಹಾಗೂ ಏನು ಆ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ಲಿಕ್ಕಿದ್ದೀರಾ?
ಪ್ರಥಮವಾಗಿ ನಾನು ಹೇಳ್ಬೇಕಂತ ಹೇಳಿದ್ರೆ, ಎಲ್ರಿಗೆ ಗೊತ್ತು ನಮ್ಮ ವೇಷ, ನಮ್ಮ ಟೀಮ್ನ ಕೆಲಸ ಏನಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಹಾಗಾಗಿ ಇದಕ್ಕೆ ನಾನು ಪ್ರಥಮವಾಗಿ ಯಾರಿಗೆ thanks ಹೇಳ್ಬೇಕಂತ ಹೇಳಿದ್ರೆ ಪತ್ರಿಕಾ ಮಾಧ್ಯಮ ಬಂಧು ಮಿತ್ರರಿಗೆ ನಮ್ದು. ಯಾಕಂತ ಹೇಳಿದ್ರೆ ಯಾರಿಗೂ ಸಪೋರ್ಟ್ ಮಾಡೋದಷ್ಟು ನಂಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಹತ್ತು ವರ್ಷ ಅಂತ ಹೇಳಿದ್ರೆ ಕೇವಲ ಇಪ್ಪತ್ತು ದಿನದಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷ ತನಕ ನೂರ ಎಂಬತ್ತೆರಡು ಮಕ್ಕಳಿಗೆ ನೆರವು ನೀಡಲಿಕ್ಕೆ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿದಂಥವರು ಪತ್ರಿಕಾ ಮಾಧ್ಯಮ ಮಿತ್ರರು. ಅವರಿಗೆ ನಾನು ಪ್ರಥಮವಾಗಿ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆನಂತರ ಊರಿನವರು ಹಾಗೂ ಪರ ಊರಿನಿಂದ, ದೇಶ ಮತ್ತು ವಿದೇಶದಿಂದ ಅವರು ಕೂಡ ನಮಗೆ ಒಳ್ಳೆ ರೀತಿಯ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಬಾರಿ ಪ್ರತಿ ವರ್ಷ ನಾನು ವೇಷ ಹಾಕ್ತಿದ್ದೀನಿ. ಎಲ್ರಿಗೂ ಒಂದು ಏನು ವೇಷ ಹಾಕ್ತಾರೆ ಅಂತ ಒಂದು ಕುತೂಹಲ ಇತ್ತು. ಹಾಗಾಗಿ ಈ ಬಾರಿ ಎಲ್ಲರ ಕುತೂಹಲ ಕುತೂಹಲವನ್ನು ನಾನು ನಿರಾಸೆ ಮಾಡ್ತಿದ್ದೇನೆ. ದಯವಿಟ್ಟು ಎಲ್ಲರ ಹತ್ರ ಕ್ಷಮೆ ಕೇಳ್ತಾ ಇದ್ದೇನೆ. ನಾನು ನನ್ನ ಆರೋಗ್ಯದ ಸಮಸ್ಯೆಯಿಂದಾಗಿ ಈ ಬಾರಿ ನಾನು ವೇಷ ಹಾಕ್ತಾ ಇಲ್ಲ. ಹಾಗಾಗಿ ವೈದ್ಯರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಒಂದು ವರ್ಷ ನೀವು ರೆಸ್ಟ್ ಮಾಡಬೇಕು, ಈ ಬಾರಿ ನಿಮ್ಮ ಮೈ ಮೇಲೆ ಯಾವುದೇ ರೀತಿಯ ಕೆಮಿಕಲ್ ಆಗಲಿ ಬಣ್ಣ ಆಗಲಿ ಹಾಕಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಕೂಡ ಇದೆ. ಹಾಗಾಗಿ ಈ ಬಾರಿ ನಾನು ವೇಷ ಹಾಕ್ತಾ ಇಲ್ಲ. ಈ ವೇಷ ಹಾಕುದಿಲ್ಲ ಅಂತ ಹೇಳಿ ಮೊದಲು ಪ್ರಪ್ರಥಮವಾಗಿ ನಾನು ಯಾರ ಹತ್ರ ಕ್ಷಮೆ ಕೇಳ್ಬೇಕಂತ ಹೇಳಿದ್ರೆ ಮಕ್ಕಳ ಹತ್ರ. ಇವತ್ತಿಗೆ ನಾನು ಇಷ್ಟೆತ್ತರಕ್ಕೆ ಬೆಳೀಲಿಕ್ಕೆ ಕಾರಣನೇ ಮಕ್ಕಳು. ಈ ಮಕ್ಕಳ ಮಕ್ಕಳಿಗೋಸ್ಕರನೇ ನಾನು ಹಾಕ್ತಾ ಇದ್ದೆ. ಹಾಗಾಗಿ ಎಲ್ಲ ಮಕ್ಕಳು ಕಾಯ್ತಾ ಇರ್ತಾರೆ, ಶಾಲೆಗಳಲ್ಲಿ, ರೋಡ್ಗಳಲ್ಲಿ, ಮನೆಗಳಲ್ಲಿ ಎಲ್ಲ ಕಾಯ್ತಾ ಇರ್ತಾರೆ, ರವಿ ರವಿ ಮಾಮನದು ರವಿ ಕಟ್ಪಾಡಿಯ ವೇಷ ಯಾವಾಗ ಬರುತ್ತಂತ. ಹಾಗಾಗಿ ಎಲ್ಲ ಮಕ್ಕಳ ಹತ್ರ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೇನೆ. ಒಂದು ವರ್ಷ ನಾನು ವೇಷ ಹಾಕುದಿಲ್ಲ, ಹಾಗಾಗಿ ಎಲ್ಲರೂ ನನಗೆ ದಯವಿಟ್ಟು ಕ್ಷಮೆ ಕೊಡ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. ಹಾಗೂ ನಾಗರಿಕರ ಹತ್ರ, ಅವರ ಹತ್ರನೂ ಕೂಡ ಅಷ್ಟೇ, ಎಲ್ಲರ ಹತ್ರ ನಾನು ಕ್ಷಮೆ ಕೇಳ್ತಾ ಇದ್ದೇನೆ, ಎಲ್ಲರ ಹತ್ರನೂ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ. ಈ ಬಾರಿ ನಾನು ವೇಷ ಹಾಕ್ತಾ ಇಲ್ಲ. ನಿಮ್ಮ ಹತ್ರ ಮತ್ತೊಂದು ವಿನಂತಿ ಏನಂತ ಹೇಳಿದ್ರೆ, ಎರಡು ವರ್ಷದಿಂದ ನಾನು ಫಂಡ್ ಕಲೆಕ್ಷನ್ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಕೆಲವು ಜಾಗಕ್ಕೆ ಹೋಗಿ ಇದು ರವಿ ಕಟ್ಪಾಡಿಯ ವೇಷ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಬಾರಿ ನಾನು ವೇಷ ಹಾಕ್ತಾ ಇಲ್ಲ, ನನ್ನ ಹೆಸರು ಹೇಳ್ಕೊಂಡು ಯಾರಾದರೂ ಬಂದು ಇದು ರವಿ ಕಟ್ಪಾಡಿಯ ವೇಷ ಅಂತೇಳಿ ಫಂಡ್ ಕಲೆಕ್ಷನ್ ಮಾಡಿದರೆ ಅದಕ್ಕೆ ನೀವೇ ಜವಾಬ್ದಾರರು. ನಾನಂತೂ ನಾನಾಗ್ಲಿ ನನ್ನ ಟೀಮ್ನವರಾಗ್ಲಿ ಯಾರು ನನ್ನ ವೇಷ ಹಾಕೊಂಡು ಬರುವುದಿಲ್ಲ, ನಾವು ಡಬ್ಬ ಹಿಡ್ಕೊಂಡು ಬರುವುದಿಲ್ಲ. ಹಾಗಾಗಿ ಒಂದು ವರ್ಷ ನೀವು ನನಗೆ ಬ್ರೇಕ್ ಕೊಡ್ಬೇಕಂತೇಳಿ ನಿಮ್ಮ ಹತ್ರ ನಾನು ಕೇಳ್ಕೊಳ್ತಿದ್ದೇನೆ. ಜೈ ಹಿಂದ್, ಜೈ ಶ್ರೀರಾಮ್.
ರವಿ ಅಣ್ಣ, ನಮ್ಗೆ ನಿಜವಾಗ್ಲೂ ತುಂಬಾ ಬೇಸರ ಆಗ್ತಾ ಇದೆ. ಆ, ಆದ್ರೆ ನಿಮ್ಮ ಆರೋಗ್ಯ ಬಹಳಷ್ಟು ಪ್ರಾಮುಖ್ಯತೆ ಇಲ್ಲಿ. ಆ, ಏನಾಗಿದೆ ಅಂತ ಹೇಳ್ಬೋದಾ ನಮ್ಮ ಪ್ರೇಕ್ಷಕರಿಗೆ?
ಇಲ್ಲ ಸರ್, ಯಾಕಂತ ಹೇಳಿದ್ರೆ ನಮ್ಮ ನೋವು ನಮ್ಮ ಹತ್ರನೇ ಇರ್ಬೇಕು. ನಮ್ಮ ನೋವು ಮತ್ತೊಬ್ಬರಿಗೆ ಹಂಚಿ ಅವರಿಗೆ ನೋವು ಕೊಡ್ಲಿಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ಇಷ್ಟೇ ಕೇಳ್ಕೊಳ್ಳೋದು, ಆ ಒಂದು ವರ್ಷ ಅಷ್ಟೇ ಬಂತಂತೇಳಿ ನಿಜವಾಗ್ಲೂ ನಮ್ಮ ತಯಾರಿ ನಡೀತಾ ಇದೆ, ಆ ಕೆಲಸನೂ ಅದರ ವರ್ಕ್ ಆಗ್ತಾ ಇದೆ. ಬಟ್ ನನಗೂ ಆಸೆ ಇದೆ ಹಾಕ್ಬೇಕಂತ. ನಾನು ವೇಷ ಏನಾದರೂ ಹಾಕಿದ್ರೆ ಮತ್ತೆ ನಂಗೆ ತುಂಬ ಸಮಸ್ಯೆ ಆಗುತ್ತೆ ಅಂತ ಡಾಕ್ಟರ್ ಹೇಳಿದ ಕಾರಣ ನಾನು ಒಂದು ವರ್ಷ ಈ ಸಲ ವೇಷ ಹಾಕ್ತಾ ಇಲ್ಲ. ಹಾಗಾಗಿ ನಿಮ್ಮ ಹತ್ರ ಎಲ್ಲರ ಹತ್ರ ನಾನು ಬ್ರೇಕ್ ಬೇಕು, ನನಗೆ ಕ್ಷಮೆ ಕೊಡಿ ಅಂತ ನಾನು ನಿಮ್ಮ ಹತ್ರ ಎಲ್ಲ ಎಲ್ಲರ ಹತ್ರ ಕೇಳ್ಕೊಳ್ತಿರೋದು.
ಅದು ಇದು ಗಾಯ ಆಗಿರೋದು ಅಲ್ಲೇನಾ? ಅದು
ಹಾಂ ಹೌದು ಸರ್. ಅಲ್ಲಿ ಯಾಕಂತ ಹೇಳಿದ್ರೆ ನನ್ನ ಬಾಡಿಗೆ ಪೈಂಟ್ ಮತ್ತೆ ಕೆಮಿಕಲ್ ಹಾಕುವಾಗ ಆ ಜಾಗಕ್ಕೆ ಬಿದ್ದೇ ಬೀಳುತ್ತೆ. ಹಾಗಾಗಿ ನನಗೆಲ್ಲ ನಾನು ಹಾಕಿದ ಹಾಕ್ತೇನೆ ಅಂತ ಹೇಳಿದಾಗ ಡಾಕ್ಟ್ರೇ ನನ್ನನ್ನು ಕೂರಿಸಿ ಇಷ್ಟೆಲ್ಲ ಅದರ ಬಗ್ಗೆ ನನಗೆ ಅವರು ಮಾಹಿತಿ ಕೊಟ್ಟಾಗ ನಾನೇ ಸರಿ ಈ ಒಂದು ವರ್ಷ ನಾನು ಹಾಕುದಿಲ್ಲ ಅಂತ ನನ್ನ ಸ್ನೇಹಿತರು ಕೂಡ ಹೇಳಿದ್ದಾರೆ ಹಾಕಬೇಡಿ ಅಂತ. ಅದಕ್ಕೋಸ್ಕರ ನಾನು ಈ ಸಲ ಒಂದು ಹಾಕುದಿಲ್ಲ. ನೆಕ್ಸ್ಟ್ ಮುಂದೆ ಏನಾದರೂ ಇದ್ರೆ ಖಂಡಿತ ಮುಂದಿನ ವರ್ಷ ಪ್ರತಿ ವೇಷ ಹಾಕಿ ಪ್ರತಿ ಊರಿಗೆ ವಿಸಿಟ್ ಕೊಡ್ಬೇಕಂತ ನನ್ನ ಹಾಗೂ ನನ್ನ ತಂಡದ ಆಸೆ.
ಖಂಡಿತ ರವಣ್ಣ, ಈಗ ನೀವು ನೋಡ್ಬೋದು ರವಣ್ಣನಲ್ಲಿ ಕುತ್ತಿಗೆ ಹತ್ರ ಒಂದು ಪ್ಲಾಸ್ಟರ್ ಅಂಟಿಸಿದ್ದಾರೆ, ಗಾಯ ಆಗಿದೆ. ಅವರು ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ, ಕೇಳು ಸಹ ಬೇಡ ಅಂತ ನಾನು ಅನ್ಕೊಳ್ತಿದ್ದೇನೆ. ಆದ್ರೆ ಈ ವರ್ಷ ಇವತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಹದ್ನಾಲ್ಕು ಮತ್ತೆ ಹದಿನೈದಕ್ಕೆ ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿ ನಮ್ಮ ಉಡುಪಿಯಲ್ಲಿ ನಾವು ಆಚರಿಸ್ಲಿಕ್ಕಿದ್ದೇವೆ. ಆದ್ರೆ ಒಂದು ಬೇಸರದ ಅಂತ ಹೇಳಿದ್ರೆ ನಮ್ಮ Ravi Katapady ಅವರು ಈ ವರ್ಷ ವೇಷವನ್ನು ಹಾಕ್ತಿಲ್ಲ. ಸಮಯಕ್ಕೆ ಸರಿಯಾಗಿ ಅವರಿಗೆ ಮಾತ್ರೆಗಳೆಲ್ಲ ತಗೊಳ್ಳಿಕ್ಕಿರ್ತದೆ. ಆ ಮತ್ತೆ ಅದ್ರ ಜೊತೆ ಮಾತ್ರೆ ತಗೊಂಡಾದ್ಮೇಲೆ ಎಂತಾದ್ರೂ ಸ್ವಲ್ಪ ಆಹಾರನ ತಿನ್ಬೇಕಾಗುತ್ತೆ. ವೇಷ ಹಾಕಿ ಆದ್ಮೇಲೆ ಇದೆಲ್ಲ ಸ್ವಲ್ಪ ಕಷ್ಟವಾದಂತ ಕೆಲಸ ಅಂತ ನಾನು ಅನ್ಕೊಳ್ತೇನೆ ರವಣ್ಣ. ಹಾಗಾಗಿ ನೀವು ಈ ವರ್ಷ ವೇಷ ಹಾಕುದು ಬೇಡ ಅಂತ ನಮ್ಗೆ, ಯಾಕಂತ ಹೇಳಿದ್ರೆ ನಿಮ್ಮ ಆರೋಗ್ಯ ಬಹಳಷ್ಟು ಮುಖ್ಯ. ಸೊ ಆದಷ್ಟು ಬೇಗ ರವಿಯಣ್ಣ ಗುಣಮುಖವಾಗಿ ಬರ್ಲಿ ಅಂತ ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮಲ್ಲಿ ಪ್ರಾರ್ಥಿಸುತ್ತಾ ಆ ನಮ್ಮೆಲ್ಲರ ಪರವಾಗಿ ರವಿಯಣ್ಣ ಆದಷ್ಟು ಬೇಗ ಗುಣಮುಖವಾಗಿದೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
Thank you sir.
Okay.